ಹಾಯ್ ಹಲೋ ಫ್ರೆಂಡ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್, ಇವತ್ತೊಂದು ಸೂಪ್ ರೆಸಿಪಿ ಮತ್ತು ಹಾಗೆ ಸಿಂಪಲಾಗಿ ಮಾಡುವಂಥ ಸಾಂಬಾರು ರೆಸಿಪಿ ತೋರಿಸ್ತೀನಿ. ಸೂಪ್ಗೆ ನಾನು ಇಲ್ಲಿ ನೋಡಿ ಇದನ್ನು ತೊಗೊಂಡಿದ್ದೀನಿ, ಸಾರಿ, ಒಂದು ಸಣ್ಣ ಪೀಸು ಬ್ರೋಕಲಿ ತೊಗೊಂಡಿದ್ದೀನಿ ಫ್ರೆಂಡ್. ಹಾಗೆ ಸ್ವಲ್ಪ ಶುಂಠಿ, ಒಂದು ಒಂದು ನಾಲ್ಕು ಬೆಳ್ಳುಳ್ಳಿ ಇಲ್ಲಿ ತೊಗೋತೀನಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಎಲ್ಲ ತೊಗೊಂಡು ಇದನ್ನು ಸಣ್ಣದಾಗಿ ಕ್ಲೀನ್ ಮಾಡಿ ಉಪ್ಪು ನೀರಲ್ಲಿ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ. ಬನ್ನಿ ಫ್ರೆಂಡ್, ಇವಾಗೆಲ್ಲ ನೋಡಿ ಒಂದು ಸ್ಪೂನು ಬೆಣ್ಣೆ ಹಾಕ್ತಾಯಿದ್ದೀನಿ ಒಂದು ಬಾಣಲಿ ಬಿಸಿಗಿಟ್ಟು. ಆ ಬೆಣ್ಣೆ ಸ್ವಲ್ಪ ಎಲ್ಲ ಮೆಲ್ಟಾಗಲಿ ಚೆನ್ನಾಗಿ. ಬಟರ್ ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಎಣ್ಣೆಯಲ್ಲೇ ಮಾಡ್ಕೊಳ್ಳಿ. ನೋಡಿ ಒಂದೆರಡು ಮೆಣಸಿನ್ಕಾಯಿ, ಒಂದೇ ಒಂದು ಸಣ್ಣ ಈರುಳ್ಳಿ, ಒಂದು ಇಂಚು ಶುಂಠಿ, ಒಂದು ನಾಲ್ಕೈದು ಇಲಕ್ ಬೆಳ್ಳುಳ್ಳಿ ಎಲ್ಲ ತೊಗೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಅಥವಾ ಬಟ್ ಬೆಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಬೆಣ್ಣೆ ಹಾಕಿದ್ದೀನಿ, ನಿಮಗೆ ಎಣ್ಣೆ ಬೇಕಂದ್ರೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆದ ನಂತರ ನಾನು ನೋಡಿ ಕ್ಲೀನಾಗಿ ಎಲ್ಲ ಸಣ್ಣದಾಗಿ ಬಿಡಿಸಿ ಉಪ್ಪು ನೀರು ಹಾಕಿ ತೊಳೆದಿಟ್ಕೊಂಡಿರೋಂಥ ಬ್ರೋಕಲಿ ಹಾಕ್ತಾಯಿದ್ದೀನಿ. ಈಗ ಬ್ರೋಕಲಿ ಸೂಪ್ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಮಾಡ್ಕೊಂಡು ಕುಡೀರಿ ಒಂದೊಂದು ಸಲ, ತುಂಬ ಚೆನ್ನಾಗಿರುತ್ತೆ ಬ್ರೋಕಲಿ ಸೊಪ್ಪು. ನೋಡಿ ಇವಾಗ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು, ಚೆನ್ನಾಗಿ ಬೇಯಲಿ ಅದು. ಸ್ವಲ್ಪ ಬಟರಲ್ಲಿ ಚೆನ್ನಾಗಿ ಬೆಂದರೆ ಸೂಪ್ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿ ಬೇಯಿಸಿದ ನಂತರ ಅದನ್ನು ಒಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇನ್ನೇನು ಹಸಿ ವಾಸನೆ ಹೋಗೋವರೆಗೂ ಎಲ್ಲ ಬಾಡಿಸಿದ್ದೀವಿ. ಈಗ ನೀರಲ್ಲಿ ಸ್ವಲ್ಪ ಹೊತ್ತು ಬೇಯಲಿ. ಬೆಂದ ನಂತರ ಸ್ವಲ್ಪ ಮುಚ್ಚಳ ಮುಚ್ಚಿ ಬೇಯಿಸ್ಬಿಡಿ ಚೆನ್ನಾಗಿ. ನೋಡಿ ಇವಾಗ ನೋಡೋಣ ಬನ್ನಿ, ಬೆಂದಿದೆಯಾ ಬ್ರೋಕಲಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ವಲ್ಲ ಅದು. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ನಿಮಗೆ ಆಮೇಲೆ ರುಚಿಗೆ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಉಪ್ಪು ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಅದಕ್ಕೆ ಮುಚ್ಚಿ ಇನ್ನೊಂದು ಸಲ ಇನ್ನೊಂದು ಸ್ವಲ್ಪ ಬೇಯಬೇಕು. ಹಾಗಾಗಿ ಇವಾಗ ಆಲ್ರೆಡಿ ಬೆಂದಿದೆ. ಬನ್ನಿ ನೋಡಿ ಇವಾಗ ರುಬ್ಕೊಂಬಂದಿದ್ದೀನಿ, ತಣ್ಣಗಾಗಿತ್ತು ಬೆಂದು. ನೋಡಿ ಇಷ್ಟು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಫೈನ್ ಪೇಸ್ಟ್ ಆದಮೇಲೆ ಒಂದು ಪಾತ್ರೆಗೆಲ್ಲ ಶಿಫ್ಟ್ ಮಾಡಿಕೊಂಡು ಅದಕ್ಕೆ ನಿಮಗೆ ಎಷ್ಟು ದಪ್ಪ ಬೇಕು ಸೂಪು ಅಷ್ಟು ನೀರು ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದೇ ಒಂದು ಸ್ಪೂನು ನಾನು ಕಾರ್ನ್ಫ್ಲೋರ್ ತೊಗೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ತೀನಿ. ಕಾರ್ನ್ಫ್ಲೋರ್ನ ತಣ್ಣೀರಲ್ಲಿ ಕಲಸಿ ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕ್ತೀನಿ.
ಸ್ವಲ್ಪ ತಿಕ್ನೆಸ್ ಬರಲಿ ಅಂತ ಫ್ರೆಂಡ್, ಅಷ್ಟೇ, ಇನ್ನೇನಿಲ್ಲ. ಮತ್ತು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹೋಟ್ಲಲ್ಲಿ ಯಾವ ರೀತಿ ಮಾಡ್ತಾರೋ ಆ ರೀತಿ ಇರುತ್ತೆ ಬ್ರೋಕಲಿ ಸೊಪ್ಪು. ಈಗ ಚೆನ್ನಾಗಿ ಕುದಿಸ್ಕೊಳ್ಳಿ, ರುಚಿಗೆ ಬರುತ್ತೆ. ಬೇಕಂದರೆ ಉಪ್ಪು ಹಾಕ್ಕೊಳ್ಳಿ ನಿಮಗೆ. ಆವಾಗಲೇ ಬ್ರೋಕ್ಲಿ ಬೇಯಕ್ಕೆ ಬೇರೆ ಉಪ್ಪು ಹಾಕಿದ್ವಿ, ಓಕೆನಾ? ನೋಡಿ, ಇವಾಗ ಚೆನ್ನಾಗಿ ಕುದ ನಂತರ ನಮ್ಮ ಬ್ರೋಕಲಿ ಸೂಪು ಫೈನಲಿ ರೆಡಿ ಆಗುತ್ತೆ. ಅದಕ್ಕೆ ನೀವು ಒಂದು ಅರ್ಧ ಗ್ಲಾಸ್ ಹಾಲು ಹಾಕಿ ಫ್ರೆಂಡ್, ತುಂಬ ಚೆನ್ನಾಗಿರುತ್ತೆ ಹಾಲು ಹಾಕಿದ್ರೆ ಬ್ರೋಕ್ಲಿ ಸೂಪಿಗೆ. ನೋಡಿ, ಕುದೀತಾ ಇದೆ. ಈಗ ಹಾಲು ಹಾಕ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಬಿಸಿ ಮಾಡಿ ಎತ್ತಿಡ್ತೀನಿ. ನಿಮ್ಮ ತಿಕ್ನೆಸ್ ನೋಡ್ಕೊಂಡು ಹಾಲು ಹಾಕ್ಕೊಳ್ಳಿ, ಓಕೆನಾ? ನೋಡಿ, ಚೆನ್ನಾಗಿ ಕುದೀತು. ಇವಾಗ ಎತ್ತಿ ಕೆಳಗಡೆ ಇಳಿಸ್ತೀನಿ. ಇವಾಗ ಬ್ರೋಕ್ಲಿ ಸೊಪ್ಪು ಆಲ್ರೆಡಿ ಕುಡಿಯೋಕ್ಕೆ ರೆಡಿಯಾಗಿದೆ. ಇವಾಗ ಅದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಓಕೆ, ಫೈನಲಿ ನಾನು ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕ್ತೀನಿ ಮೇಲೆ, ನಿಮ್ಗೆ ಬೇಕಂದರೆ ಹಾಕ್ಕೊಳ್ಳಿ. ಸ್ವಲ್ಪ ಪೆಪ್ಪರ್ ಹಾಕ್ತೀನಿ. ಫೈನಲಿ ಬ್ರೋಕಲಿ ಸೂಪ್ ಆರೋಗ್ಯಕ್ಕೆ ಒಳ್ಳೆಯದು, ಮಾಡಿ ಕುಡೀರಿ. ಈಗ ಒಂದು ಕ್ವಿಕ್ಕಾಗಿ ಸಾಂಬಾರು ರೆಸಿಪಿ ಮಾಡೋಣ. ನಾನು ಒಂದು ಪುಟ್ಟ ಸೋ ಸೋರೆಕಾಯಿ ತೊಗೊಂಡು ತೊಳೆದು ನೀಟಾಗಿ ಹೆಚ್ಚಿಟ್ಟಿದ್ದೀನಿ. ನನಗೆ ಒಂದು ಬೆಳ್ಳುಳ್ಳಿ ಒಂದು ಚಿಕ್ಕದು, ಒಂದು ಈರುಳ್ಳಿ, ಒಂದು ಐದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಷ್ಟೇ ಬೇಕಾಗಿರೋದು. ಜೊತೆಗೆ ಮೊಸರು ಒಂದು ಕಾಲು ಲೀಟ್ರು. ಇವಾಗ ನಾನು ಇದನ್ನೆಲ್ಲ ಸಣ್ಣದಾಗಿ ಹೆಚ್ಕೊಂಡು ಬೇಯಿಸ್ಕೊತೀನಿ. ನೋಡಿ, ಬೇಯಕ್ಕಿಡೋಣ ಬನ್ನಿ. ಇವಾಗ ಒಂದು ಒಗ್ಗರಣೆ ಇಟ್ಕೊಂಬಿಡೋಣ. ಒಗ್ಗರಣೆ ತಣ್ಣಗಾಗಬೇಕು ಫಸ್ಟು. ನಾವು ಮೊಸರೆಲ್ಲ ಹಾಕ್ಬೇಕಂದ್ರೆ ಸಾಸಿವೆ ಎಣ್ಣೆ ಹಾಕಿ, ಎಣ್ಣೆ ಕಾಯಿದ ನಂತರ ಸಾಸಿವೆ, ಜೀರಿಗೆ, ಹಾಗೆ ಮೆಣಸು ಪುಡಿ ಸ್ವಲ್ಪ, ಒಂದು ಹಸಿ ಕರ್ಬೇವಿನ ಸೊಪ್ಪು, ಇಷ್ಟೇ ಒಗ್ಗರಣೆ. ಬೇಕಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನನಗೇನು ಬೇಕಿಲ್ಲ ಒಣಮೆಣ್ಸಿನ್ಕಾಯಿ, ಹಾಗಾಗಿ ಹಾಕಿಲ್ಲ. ನೋಡಿ, ಇವಾಗ ಇದನ್ನು ತೆಗೆದು ಚೆನ್ನಾಗಿ ಮಸ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಬೇಯಿಸ್ಕೊಂಡಿದ್ನಲ್ಲ, ಸೋರೆಕಾಯಿ ಎಲ್ಲ ಬೆಂದಿದ್ದದನ್ನ ಚೆನ್ನಾಗೆಲ್ಲ ಸ್ಕಿಪ್ ಆಗಿಬಿಟ್ಟಿದೆ ಅದು ವಿಡಿಯೋ. ಬೆಂದಿರೋದನ್ನ ಚೆನ್ನಾಗಿ ಮಸ್ಕೋಬೇಕು ಮಸಿಯೋ ಕೋಲಲ್ಲಿ, ಇಲ್ಲಾಂದರೆ ಕೈನಲ್ಲಿ ಕಿವುಚ್ಕೊಂಡ್ರೂ ಪರವಾಗಿಲ್ಲ. ನೋಡಿ, ಈ ರೀತಿ ಇರಬೇಕು. ಸ್ವಲ್ಪ ಬಾಯಿಗೆ ಬಾಯಿಗೆ ಸಿಗ್ತಾ ಇರಬೇಕು. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸೋರೆಕಾಯಿ ಅಷ್ಟನ್ನು ಮಸ್ತು ಒಂದು ಕಾಲು ಲೀಟ್ರು ಮೊಸರು ಹಾಕಿ, ಈಗ ಒಗ್ಗರಣೆ ಹಾಕಿದ್ವಲ್ಲ ಆ ಪಾತ್ರೆಗೆ ಮಿಕ್ಸ್ ಮಾಡಿ, ಸ್ವಲ್ಪ ನೀರು ಸೋರೆಕಾಯಿ ಬೇಯಿಸ್ಕೊಂಡಿದ್ದಿತ್ತು ಅದನ್ನು ಕೂಡ ಹಾಕಿ ನಾನು ನೋಡಿ ಆಲ್ರೆಡಿ ಸಾಂಬಾರು ಬೇಗನೆ ಆಗೋಯ್ತು. ಮುದ್ದೆಗೆ, ಅನ್ನಕ್ಕೆ ಸೂಪರೋ ಸೂಪರು ಫ್ರೆಂಡ್. ನಿಮಗೆ ಬೇಕಂದರೆ ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಸೋರೆಕಾಯಿ ಬೇಯಕ್ಕೆ ಉಪ್ಪು ಹಾಕಿದ್ದೆ ಫ್ರೆಂಡ್ ನಾನು. ಓಕೆನಾ ಫ್ರೆಂಡ್? ಯಾರೆಲ್ಲ ನನ್ನ ವಿಡಿಯೋ ನೋಡಿಲ್ಲ ಅವರು ನೋಡಿ ಫ್ರೆಂಡ್.